ನಿಮ್ಗೆ ಏನಾದ್ರೂ ಒಂಚೂರು ಕಾಮನ್ ಸೆನ್ಸು ಇರಿ. ಒಂದ್ ನಿಮಿಷ, ಪೊಲೀಸ್ನ ಕರೆಸ್ತೀನಿ ಇರೋಣ.
ಕಳಿಸಿ ಸರ್, ಕಳಿಸಿ ಸರ್, ಕಳಿಸಿ ಕಳಿಸಿ ಕಳಿಸಿ.
ಏ ಇರೋಣ ಒಂದ್ ನಿಮಿಷ, ಇರು ಒಂದ್ ನಿಮಿಷ, ಕರೆಸ್ತೀನಿ ಒಂದ್ ನಿಮಿಷ. ನಿಮ್ಮ ಹೆಸರು ಏನಂದ್ರಿ ಸರ್?
ಹರೀಶ್ ಅಂತ, ಹರೀಶ್ ಅಂತ.
ಹಾ, ಹರೀಶ್. ನಿಮ್ಮ ಹೆಸರೇನ್ರಿ ಅಣ್ಣಯ್ಯ? ಡ್ರೈವರ್ ಅಣ್ಣಯ್ಯ.
ಹೇಳಿ ಸರ್.
ನಿಮ್ ನಿಮ್ ಬಿಡೋಣ, ಮುಖ ಬಿಡೋಣ. ನಿಮ್ಮ ನಿಮ್ ಮುಖ ಎಲ್ಲ ನೋಡ್ಲಿ ಒಂದ್ ಸ್ವಲ್ಪ ಪ್ರಪಂಚದಲ್ಲಿ ಅಲ್ವಾ?
ಅಯ್ಯೋ ಸರ್, ನೋಡಿದಾರಲ್ಲ ಬಿಡಿ.
ಏನ್ ನೋಡ್ದಾರು?
ಹಾಂ, ಮತ್ತೆ ನೋಡಿ ಸರ್, ಒಂದು ನಿಮಿಷ, ನಾನೇನಂದೆ ಹೇಳಿ.
ಏನ್ರಿ ನೋಡ್ದಾರು? ಏನ್ರಿ ನೋಡ್ದಾರು? ಕರೆಕ್ಟ್ ಮಾತಾಡೋದ್ ಕಲೀರಿ. ಏ ಗುಬ್ರಾಕ ಮನೆ ಕಂಡಿದ್ಯಲ್ಲ ನೀನು, ಸರ್ಕಾರಿ ಕೆಲಸ ಮಾಡ್ತಾ ಇದೀಯ ನೀನು.
ನಾವು ಈಗ ತಾನೇ ನಾವು ನಾವು ಈಗ ತಾನೇ
ಗುಬ್ರಾಕ ಮನೆ ಕಂಡಿದ್ಯಾ ಸರ್? ಏನ್ರಿ ಮನೆ ಕಂಡಿದ್ಯ? ಹೋಗಿ ನಿಮ್ಮ ಮನೆ ಮನೆ ರಜಾ ಹಾಕ್ಬಿಟ್ಟು, ರಜಾ ಹಾಕ್ಬಿಟ್ಟು ನಿಮ್ಮ ಮನೆ ಮನೆ ಕಳೆಯ. ಎಲ್ರಿ ಯಾವ್ದು ಫೈನ್ ಹಾಕಿರೋ ತೆಗೀರಿ. ಏಯ್ ಆಫ್ ಮಾಡ್ರಿ ಒಂಚೂರು ಗಾಡಿ, ಗಾಡಿ ಹಾಕ್ಬಿಟ್ಟು ಎಲ್ಲಿ ಫೈನ್ ಹಾಕಿರೋ ತೆಗೀರಿ.
ಸರ್, ನಿಮಿಷ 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 ನಿಮಿಷ.
ಮತ್ತೆ
ಈ ರೀತಿ ಇದು ಬರ್ತಾವೆ ಸರ್.
ಹಾ ಅಲ್ಲ, ಯಾಕೆ ಇಸ್ಕೊಂಡೆ ದುಡ್ಡ?
ಪರ್ಮಿಟ್ ಇದು ಗೊತ್ತಾಯ್ತಾ?
ನಾಚಿಕಾಗಲ್ಲ ನಿನಗೆ ದುಡ್ಡು ಇಸ್ಕೊಳಕ್ಕೆ? ಯಾಕೆ ಇಸ್ಕೊಂಡೆ ದುಡ್ಡ?
ಯಾರು ಯಾರು?
ಯಾಕ್ರಿ ಎಷ್ಟು ಇಸ್ಕೊಂಡ್ರು?
ಐವತ್ತು ಇಸ್ಕೊಂಡ್ರ
ದಿನ ಇಸ್ಕೊಂತಾರ? ಹಾ, ಉಗಿಯಕ್ಕಿಲ್ವ ಕ್ಯಾಕರ್ಸಿ?
ರೆಗ್ಯುಲರ್.
ಕ್ಯಾಕರ್ಸ್ ಉಗಿಬೇಕಂಡ್ರಿ ಅವ್ರಿಗೆ ಸಂಬಳ ಬರಲ್ವಾ? ನಿನ್ ಯೋಗ್ಯತೆ ಸಂಬಳದಲ್ಲಿ ಬದುಕಪ್ಪ, ನಿನ್ ಯೋಗ್ಯತೆಗೆ ಪ್ರಶ್ನೆ. ನೀನ್ ಸಂಬಳದಲ್ಲಿ ಬದುಕು, ನಿನ್ ಯೋಗ್ಯತೆ ಸಂಬಳ ಕೊಡಲ್ವಾ ಸರ್ಕಾರ? ಯಾಕೆ ಐವತ್ತು ರೂಪಾಯಿ ನೂರು ರೂಪಾಯಿ ಕೈತಾ ಐತಿ ಅಂತ ಉಗಿಯಕ್ಕಿಲ್ವಾ?
ನಾವು ಊರು ಬಿಟ್ಟು
ಊರ್ ಬಿಟ್ಟು ಬಂದ್ರು ಉಗಿಬೇಕನ್ರಿ. ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದ್ಯಾ?
ಎಲ್ಲ ಪಕ್ಕ.
ಎಲ್ಲ ಪಕ್ಕ ಇದೆ ತಾನೆ? ಉಗಿಬೇಕು ತಾನೆ? ಹಾ, ಇವತ್ತೇ ಫಸ್ಟ್ ಅಂಡ್ ಲಾಸ್ಟ್. ಇಲ್ಲಿ ಏನಾದ್ರು ನೀವು ಕಂಡ್ರಿ ಇಲ್ಲಿ ನಾನು ಬರ್ತೀನಿ ನಿಮ್ ದಿನ. ಇವತ್ತೇ ಲಾಸ್ಟ್. ನೀವು ಹಾಕಂಗಿದ್ರೆ ಫೈನ್ ಹಾಕಿ, ನಿಮ್ದು ಏನ್ ಕರ್ತವ್ಯ ಅದು ಮಾಡಿ. ಅದು ಬಿಟ್ಬಿಟ್ಟು ಈ ತರ ಕೈ ಒಡ್ಡೋದು ಐವತ್ತು ರೂಪಾಯಿ ನೂರು ರೂಪಾಯಿಗೆ. ಈತ ನೋಡಿ, ಇದನ್ ಕೇಳಿದ್ರೆ ನೋಡ್ರಿ, ಯಾರು ಅಧಿಕಾರಿ ಬರ್ತೀನಿ, ಆ ಅಪ್ಪನ ಹತ್ರನೇ ಬರ್ತೀನಿ. ಯಾರಿದಾನ ಅಧಿಕಾರಿ ಹತ್ರ? ಈ ತರ ಎಲ್ಲ ಕೈ ಒಡ್ಡಿ ಯಾಕ್ರಿ ನಿದ್ದೆಗೆಟ್ಕೊಂಡು ಮಾಡ್ರಿ. ನೀವು ಸರ್ಕಾರಿ ಕೆಲಸ ಮಾಡಿ, ಸರ್ಕಾರಕ್ಕೆ ಬೊಕ್ಕಸ್ಕಾದ್ರು ತುಂಬಲಿ ದುಡ್ಡು, ಸರ್ಕಾರ ಅದು ಚೆನ್ನಾಗಿರುತ್ತೆ, ಕೆಲಸಗಳು ಮಾಡ್ತಾರೆ. ಎಷ್ಟು ನೀವು ನಿಮ್ಗೆ ಎಷ್ಟು ನಿಮ್ಗೆ ಹಿಡಿದು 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 ನಮ್ಗಂತೂ ಸಾಕಾಗ್ಬಿಟ್ಟಿದೆ ಅಪ್ಪ. ನಿಮ್ಮಂತವ್ರು ಹಿಡಿದು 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 ಏನ್ ತೆಗಿಸ್ಕೊಂತೀರ ಐವತ್ತು ರೂಪಾಯಿ ನೂರು ರೂಪಾಯಿ? ಗೊತ್ತಾಗಲ್ಲ ಅಷ್ಟೊಂದು ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ ನಿಮ್ಗೆ? ಯಾರಾದ್ರೂ ಹೇಳ್ ಈಗ ನಿಮ್ಮ ಮನೇಲಿ ತಾಮನಿ ಅಂತ ಹೇಳ್ತಾರೆ ಅಂದ್ರೆ ನಿಮ್ಮ ಮಕ್ಕಳು ಅಥವಾ ಏನಾದ್ರು ಮನೆಯವರು ನಿಮ್ ತಾಮನಿ ನಮಗೆ ಊಟಕ್ಕಿಲ್ಲ ಅನ್ನಕ್ಕಿಲ್ಲ ಅಂತ ಹೇಳ್ತಾರೇನ್ರಿ? ಆ ಯಾಕಿಂತ ಕೆಲಸ ಮಾಡ್ತೀರಾ ನೀವು? ಸಂಬಳ ಬರ್ತದ ನಿಮ್ಗೆ? ಮತ್ತೆ ಯಾಕೆ ಈ ತರ ಕೈ ಹೊಡ್ತೀರಿ ನೀವು ಐವತ್ತು ರೂಪಾಯಿ ನೂರು ರೂಪಾಯಿಗೆ? ನಾಚಿಕೆ ಆಗಲ್ವೇನ್ರಿ? ಯಾರಾದ್ರೂ ನಿಮ್ಮ ಅಪ್ಪನೋ ನಿಮ್ ತಾತನೋ ಅಣ್ಣನೋ ತಮ್ಮನೋ ಮಗನೋ ಯಾರನ್ನ ಯಾಪ ಯಾಕೆ ಇಂತ ಲಂಚ ದುಡ್ಡು ತಂದಿದ್ಯಾ, ತಿನ್ನಕ್ಕಾಗಲ್ಲ ಅಂತ ಅನ್ಸಲ್ಲ? ಎಷ್ಟು ನಾವು ನಾವು ನಿಮ್ಗೆ ಹೇಳಿದ್ರು ನಿಮ್ಗೆ ಅರ್ಥನೇ ಮಾಡ್ಕೊಳ್ಳಲ್ಲ ರೀ. ಸೀನಿಯರ್ಗಳಿದ್ದೀರಿ, ಇದಾಗಿದ್ದೀರಿ. ಇವ ಇವತ್ತಿನ ಏನಾದ್ರು ಬದಲಾಗಿ A P M C ಅವರ ನೀವು? ಆ ಇನ್ ಲೈಟ್ ಈ ತರ ಆರ್ ಟಿ ಓದೋರ್ ತರ ಲೈಟ್ ಬಿಡೋದು ಇಟ್ಬಿಡೋದು ನನ್ನ ಕಣ್ಣಿಗೆ ಕಾಣ್ತು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಡಿಸ್ಮಿಸ್ಸೇ ಬರ್ದಿಟ್ಕೊಳ್ಳಿ. ಅಣ್ಣ, ನೀವು ಡ್ರೈವರ್ ಅಣ್ಣ, ನೀವು ಅಷ್ಟೇನೆ ಜವಾಬ್ದಾರಿಯುತ ಕೆಲಸ ಮಾಡಿ. ನಿಮ್ ಟಾರ್ಗೆಟ್ ಅಲ್ಲ ನಾವು, ನೀವು ಜವಾಬ್ದಾರಿಯುತ ಕೆಲಸ ಮಾಡಿ. ಯಾರೋ ಒಬ್ಬರನ್ನ ಮುಂದೆ ಕೂರಿಸ್ಬಿಟ್ಟು ಲೈಟ್ ಬಿಡಿಸ್ತಾ ಇದೀರಲ್ಲ ನೀವು, ಎಷ್ಟು ಮಟ್ಟಿಗೆ ಸರಿ ಹೇಳಿ? ಹಾ, ನಡ್ರಿ ಈಗ.
ನಿಮ್ ಪರ್ಮಿಷನ್ ಇದೆ, ಪರ್ಮಿಷನ್ ಲೆಟರ್ ಕೊಡಿ. ನಿಮ್ ಚೆಕ್ ಮಾಡೋ ಪರ್ಮಿಷನ್ ಇದೆ, ಪರ್ಮಿಷನ್ ಲೆಟರ್ ಕೊಡಿ. ಕೊಡ್ಬೇಡ ಕಣಯ್ಯ, ಇನ್ ಮೇಲೆ ಯಾವುದೇ ಕಾರಣಕ್ಕೂ ಕೊಡ್ಬೇಡ, ಓಕೆನಾ? ಇವ್ರು ಆರ್ ಟಿ ಓದವರ ಇವರು?
ಇವರೇ ಆರ್ ಟಿ ಓ ಇಲ್ಲ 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 ಅಣ್ಣ,
ಎಲ್ಲಿದ್ದಾರೆ ಆರ್ ಟಿ ಓದವರು? ತೋರ್ಸು. ಇವ್ರು ಆರ್ ಟಿ ಓದವರ ಇವರು?
ಅವ್ರು ಅವ್ರು ಲೈಟ್ ಅಣ್ಣ ಅವರು.
ಕಳ್ಳರ ತರ ಕಾಣ್ತಾರ ಅವರು, ಸರಿನಾ? ಇನ್ ಮೇಲೆ ಯಾವುದೇ ಕಾರಣಕ್ಕೂ ಎಲ್ಲೇ ಹೋದ್ರು ಕೊಡ್ಬೇಡ್ರಿ.
ಹಾಂ ನಮ್ದು ರೆಗ್ಯುಲರ್ ಆಗಿ ಓಡಾಡ್ತಾ ಇರ್ತಾವಣ್ಣ ಗಾಡಿಗಳು. ಹಂಗ
ಅಲ್ಲ, ಇವ್ರಿಗೆ ಯಾಕೆ ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಕೊಂಡು ನೀವು ಒಳ್ಳೆ ಭಿಕ್ಷೆ ಬಿಡುತ್ತೆ ಅವ್ನು ಕಳ್ಳನ್ ತರ ಅವ್ರು ನೋಡಿ ಅವರು. ಏನ್ ಹೆಸರು ನಿಮ್ದು?
ಸುನಿಲ್ ಅಂತ.
ಎಲ್ಲಿ ಎಲ್ಲಿಂದ ಬರ್ತಾ ಇರೋದು?
ಇದು ಶಿವಮೊಗ್ಗದಿಂದ ಬರ್ತಾ ಇರೋದಣ್ಣ.
ಶಿವಮೊಗ್ಗದಿಂದ ಬರ್ತಾ ಇದೀರಾ? ಓಕೆ, ಒಳ್ಳೇದಾಗ್ಲಿ.
ಹಾಂ
ಪಾಪ ಕಷ್ಟಪಡ್ತೀರಿ, ಡ್ರೈವಿಂಗ್ ಡ್ಯೂಟಿ ಮಾಡ್ತೀರಿ, ಓಕೆನಾ?
ಹಾಂ ಅಣ್ಣ.
ಇನ್ಮೇಲೆ ಆ ತರದ್ದು ಏನಾದ್ರು ಈ ನೋಡಿ, ನೀವು ಬ್ಲೈಂಡ್ ಬರೇ ಕಣ್ ಮುಚ್ಕೊಂಡು ಕೊಡಕ್ ಹೋಗ್ಬೇಡಿ. ಕೇಳಿ, ನೀ ಯಾರು ಅಂತ ಕೇಳಿ. ಏನೋ ಏನಪ್ಪಾ ನೀನೇನಾದ್ರೂ ಆರ್ ಟಿ ಓದೋರ ಅಥವಾ ಬೇರೆ ಯಾರು ಅಂತ ಕೇಳಿ. ಈ ತರ ಕಳ್ಳರ ತರ ನಿಂತ್ಕೊಂಡು ನೋಡಿ, ಯಾರೋ ಡ್ರೈವರ್ಗಳು ತರ ಅವ್ರೆ, ಬಿಡಲ್ಲ ಅವ್ರನ್ನ, ಸಸ್ಪೆಂಡ್ ಮಾಡಿಸ್ತೀವಿ. ಯಾಕಂತ ಹೋಗೋಣ, ಗೊತ್ತಾಯ್ತು ಯಾರಂತ ನಾವು?
ಹಾಂ, ಈಗ ಗೊತ್ತಾಗಿಲ್ಲ ಸರ್ ನೀವು ಯಾರು.
ನಾವು ಕೆ ಆರ್ ಎಸ್ ಪಕ್ಷದವರು, ಓಕೆನಾ?
ಕೆ ಆರ್ ಎಸ್.
ಕೆ ಆರ್ ಎಸ್ ಪಕ್ಷ ಕೇಳಿದ್ಯಾ?
ಹ್ಞೂ ಸರ್, ಕೇಳಿದ್ದೀನಿ, ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ತೀನಿ.
ಓಕೆ. ಏನಣ್ಣ ಹೆಸರು ನಿಮ್ದು?
ಯಾಕಪ್ಪ?
ನಿಮ್ಮ ಹೆಸರು ಏನಂದೆ?
ಯಾಕಪ್ಪ?
ಏನಣ್ಣ ಹೆಸರು ನಿಮ್ದು?
ಏನಕ್ಕೆ ಅಂದರೆ?
ಇವ್ರ ಹತ್ರ ಯಾಕೆ ಐವತ್ತು ರೂಪಾಯಿ ತಗೊಂಡಂತೆ?
ಹೌದಾ?
ಇವ್ರ ಹತ್ರ ಇವ್ರ ಹತ್ರ.
ಹೇಳ್ತೀರಾ?